ಅಳ್ಬೇಡ ಕಣೋ, ಚಿಟ್ಟೆ ಹಿಡ್ಕೊಡು ಅಂದ್ರೆ ನಾನು ಎಲ್ಲಿಂದ ಹಿಡ್ಕೊಡ್ಲಿ ಹೇಳು?
ನಂಗ ಚಿಟ್ಟೆ ಬೇಕು,
ಸಮಾಧಾನ ಮಾಡ್ಕೊಪ್ಪ.
ಏನಾಯ್ತು ಕಂದ?
ನನ್ಗ ಚಿಟ್ಟೆ ಬೇಕು.
ಚಿಟ್ಟೆ ಬೇಕಾ?
ಹ್ಮ್ ಹ್ಮ್ ಹ್ಮ್.
ಇರು, ನಾನ್ ತಂದ್ಕೊಡ್ತೀನಿ. ಅದು ಏನಿಲ್ಲ, ಇಲ್ಲೊಂದ್ ಚಿಟ್ಟೆ ಬಂದಿತ್ತು, ಅದ್ ಎಲ್ಲೋಯ್ತು ಅಂತ.
ನೀನೇನಿಲ್ಲಿ?
ಕಿರ್ಚ್ಕೋಬೇಡ, ಯಾರನ್ನ ಬಂದ್ಬಿಡ್ತಾರೆ.
ಸರಿ ಇರು. ಅಯ್ಯೋ,
ನನ್ ಚಿಟ್ಟೆ ಎಲ್ಲೋಯ್ತು? ಹ್ಮ್ ಏಯ್ ಏಯ್ ನಿಂತ್ಕೊಳೆ, ಏಯ್ ನಿಂತ್ಕೊಳೆ, ಏಯ್ ತೆಗಿಯ ಬಾಗಲ್ನ.
ಬಟ್ಟೆ ಹಾಕೋತಾ ಇದ್ದೀನಿ,
ಈಗ ತೆಗಿತೀಯೋ ಇಲ್ವೋ ನೀನು?
ಬಂದೆ ಇರು.
ಅರೆ ನೀನ್ ಆಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳಿ, ತೆಗಿಯ ಬಾಗಲ್ನ.
ಅಯ್ಯೋ ಮಹಾರಾಯ, ಬಟ್ಟೆ ಹಾಕೊಳಕು ಬಿಡಲ್ಲ. ಥು. ಅಯ್ಯೋ ಏನಿದು? ಅಯ್ಯೋ ಬಟ್ಟೆ ಹಾಕೊಳಕು ಬಿಡ.
ಏನಿಲ್ಲಮ್ಮ, ಆ ಚಿಟ್ಟೆ ಎಲ್ಲಿ ಅಂತ. ಏ ನಂಗೆ ಚಿಟ್ಟೆ ಸಿಕ್ತು, ಚಿಟ್ಟೆ ಸಿಕ್ತು, ಚಿಟ್ಟೆ ಸಿಕ್ತು.
ನಂಗ ಚಿಟ್ಟೆ ಬೇಕು.
ತಗೋ ಬಂಗಾರಿ.
Thank you uncle.
ಸರಿನಪ್ಪ.
ಯಾವನ್ ಜ್ವರ ಬರ್ಸಿದ್ನೋ ಅವನ ಕೈಗೆ ಕರಿನಾಗರ ಕಚ್ಲಿ ಅಂತ ಗಾಳಿ ಅಂಜನಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಮೆಣಸಿನಕಾಯಿ ತಾಯ್ತಾ ತೊಗೊಂಬರ್ತೀನಿ. ಆ ತಗೊಳ್ಳಿ ಡಾಕ್ಟ್ರೆ ಔಷಧಿ.
ಓ ಮೈ ಗಾಡ್! ಅಯ್ಯಯ್ಯೋ, ಹಂಚಿನ ಮೇಲೆ ಹಾಕಿರೋ ಹಪ್ಪಳದ ತರ ಇವಳ ದೇಹ ಬೆಂದ್ ಹೋಗ್ತಿದೆಯಲ್ಲಪ್ಪ ವಿರಹ ವೇದನೆಯಿಂದ.
ಯಾಕೋ?
ಇದಕ್ ವಿಳೆದೆಲೆನೇ ಮದ್ದು.
ವಿಳ್ಯದೆಲೆನಾ?
ಹಾ, ಹೋಗಿ ವಿಳೆದೆಲೆ ತಗೊಂಡ್ ಬಾ.
ವಿಳ್ಯದೆಲೆ ಎಲ್ಲಪ್ಪ ಅದು?
ಅಯ್ಯಯ್ಯೋ, ಕಾರಣ ಆಗಿರೋ ಆ ಸ್ಮಾರ್ಟ್ ಬಾಯ್ ಯಾರು? ಗಣೇಶ. ಆ, ಯಾರ ಗಣೇಶ? ಹಾ, ಅರೆ ಏನು ಏನು?
ಬನ್ನಿ ಮೇಡಮ್, ಬನ್ನಿ.
ಇವನೇ ಇವನೇ ಎಲ್ಲದಕ್ಕೂ ಕಾರಣ.
ಹಾ, wow, he so handsome,
ಮನೆ ಇವತ್ತು ನಿನ್ನ ಇನ್ನೂ ಸಾಯಿಸ್ಬಿಡ್ತೀನಲ್ಲೇ.
super, hi handsome.
ಈ ಚಾಕುಯಿಂದಾನೆ ನಿನ್ನ ಸಾ
Oh God.
ನಿಮಗೇನ್ ಬಂತು ದೊಡ್ಡ ರೋಗ?
ಇವನ್ನ ನೋಡ್ತಾ ಇದ್ರೆ
ನೋಡ್ತಾ ಇದ್ರೆ
ನನಗೂ ವಿಳೆದೆಲೆ ತಂದ್ಬಿಡು ಪ್ಲೀಸ್.
ಅಮ್ಮ, ನಾನು ವಿಲೇದಲ್ಲೇ ತರ್ತೀನಿ, ಅಲ್ಲಿ ತನಕ ಸ್ವಲ್ಪ ತಡ್ಕೋಬೇಕು.
ಡಾಕ್ಟ್ರೇ, ನನ್ಗೇನಾಯ್ತು?
ಆ ಪರ್ಸನ್ ಸ್ಪರ್ಶದಿಂದ ನಿನ್ ಹೃದಯ ಎಗರಿ ಎಗರಿ ಬೀಳ್ತಾ ಇದೆ. ನೀನ್ ಹೇಗಾದ್ರೂ ಮಾಡಿ ಅವನನ್ನ ನಿನ್ ಸ್ವಂತ ಮಾಡ್ಕೊಂಡ್ಬಿಡು.
ಅವನಷ್ಟು ಈಸಿಯಾಗಿ ಸಿಗೋ ಪರ್ಸನ್ ಅಲ್ವಲ್ಲ ಡಾಕ್ಟರ್.
ಹಾಗಾದ್ರೆ ಅವನನ್ನ ಪ್ರೀತಿಯಿಂದ ಹೋಗಿ ತಪ್ಕೊಂಡ್ಬಿಡು.
ಎಡ್ಗಾಲಲ್ಲಿ ಎಗರ್ಸಿ ಒದ್ಬಿಡ್ತಾನಷ್ಟೇ.
ಹೌದಾ? ಒಂದ್ ಕೆಲ್ಸ ಮಾಡು, ಅವನ್ ಶರ್ಟು ಪ್ಯಾಂಟ್ ಒಳಗ್ ಸೇರ್ಕೊಂಡ್ಬಿಡು. ನಿನ್ problem solve.
Thank you doctor.
It's all right.